ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಕಾಂಟ್ಯಾಕ್ಟ್ಸಲ್ಲಿ ಅಥವಾ ನಿಮ್ಮ ಕಾಂಟ್ಯಾಕ್ಟ್ಸಲ್ಲಿ ನೇಮ್ ಸೇವ್ ಇಲ್ಲದೇ ಇದ್ರೂ ಈಗ ಅವ್ರು ಕಾಲ್ ಮಾಡಿದಾಗ ಅವ್ರ ನೇಮು ಈಗ ಅನೌನ್ಸ್ ಮಾಡಿಬಿಟ್ಟು ಹೇಳುತ್ತೆ. ಅದೇ ಥರ ನಿಮ್ಮ ಫೋನಲ್ಲೂ ನೀವು ಮಾಡ್ಕೋಬೇಕಾ? ಹಾಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ಯಾವ ರೀತಿ ಅಂತ ನಿಮಗೆ ಸಂಪೂರ್ಣದ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಂಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಬನ್ನಿ. ಫಸ್ಟು ನಿಮ್ಮ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರಲ್ಲಿ ಬಂದು ಇಲ್ಲಿ ಕಾಲರ್ announcer ಅಂತ ಟೈಪ್ ಮಾಡಿ, ನಂತರ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ನೋಡ್ಕೋಬೋದು, Caller name announcer ಅಂತ ಕಾಣಿಸ್ತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈಗ Caller name announcer ಅಂತ ಇದು ಈ ಆ್ಯಪ್ ಇಲ್ಲಿ ಶೋ ಆಗುತ್ತೆ. ಇದನ್ನು ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡವನಿ. ನೀವೇನಾದರೂ ಇನ್ಸ್ಟಾಲ್ ಮಾಡ್ಕೊಳ್ದಿದ್ರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಇಲ್ಲಿ ಓಪನ್ ಅಂತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ ಆ್ಯಪ್ನ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಕಂಟಿನ್ಯೂ ಅಂತ ಕಾಣಿಸ್ತಿದೆ ಅಲ್ವಾ ಬ್ಲೂ ಕಲರಲ್ಲಿ, ಅದ್ರ ಮೇಲೆ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಟ ನಂತರ ಇಲ್ಲಿ ಗಿವ್ ಪರ್ಮಿಷನ್ ಕೇಳುತ್ತೆ, ಅದು ಪರ್ಮಿಷನ್ ಕೊಡು ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಲೋ ಅಂತ ಅದ್ರ ಮೇಲೆ ಕೊಡಿ ಎರಡು ಸತಿ. ನಂತರ ಈಗ ಸೆಟ್ ಡಿಫಿಕಲ್ಟ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಟ ನಂತರ ನೀವೇನಾದರೂ ಟ್ರೂ ಕಾಲರ್ ಅಥವಾ ಫೋನ್ ಕಾಲ್ದು ಇದು ಯೂಸ್ ಮಾಡ್ತಿರ್ತೀರಲ್ವ, ಅದೆಲ್ಲ ನಾನ್ ಅಂತ ಇರುತ್ತೆ. ಈಗ Caller name announcer ಅಂತ ಈ ಆ್ಯಪ್ ನೀವು ಡೌನ್ಲೋಡ್ ಮಾಡ್ಕೊಂಡಿದ್ದೀರಲ್ವ, ಅದ್ರ ಮೇಲೆ ಈ ರೀತಿ ಬಾಕ್ಸಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸೆಟ್ ಆ್ಯಸ್ ಡಿಫಿಕಲ್ಟ್ ಅಂತ ಇದ್ರ ಮೇಲೆ ಅದನ್ನು ಓಕೆ ಮಾಡ್ಕೊಳ್ಳಿ. ನಂತರ ಈಗ ನಿಮ್ಮ ಫೋನ್ಗೆ ಯಾವ ರೀತಿ ಈಗ ಅದು ಅನೌನ್ಸ್ ಮಾಡುತ್ತೆ ಅಂತಂದರೆ ಇಲ್ಲಿ ಟೆಸ್ಟ್ನೂ ಮಾಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಟೆಸ್ಟ್ ಅನೌನ್ಸ್ಮೆಂಟ್ ಅಂತ ಕಾಲ್ ಬಂದಾಗ ಅದು ಯಾವ ರೀತಿ ನಿಮಗೆ ಕೂಗುತ್ತೆ ಅಂತ ನೋಡ್ಕೊಳ್ಳಿ. ಇಲ್ಲಿ ಈಗ ಈ ರೀತಿ ಬರುತ್ತೆ.
Unknown number is calling.
ನಂತರ ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು ನೀವು ಇಲ್ಲಿ ಕಾಲರ್ announcer ಮತ್ತು ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ caller announcer, SMS announcer, WhatsApp announcer ಮತ್ತು setting announcer, <clears throat> do not disturb ಎಲ್ಲನೂ ಇಲ್ಲಿ ಶೋ ಆಗುತ್ತೆ. ಈಗ ಬಂದುಬಿಟ್ಟು ನೀವು ಕಾಲರ್ ಅನೌನ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು ಇಲ್ಲಿ ಜನರಲ್ ಅಂತ ಇದೆ ಅಲ್ವಾ, ಅದ್ರ ಕೆಳಗಡೆ ಇಲ್ಲಿ intelligent time delay for announce ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಂತರ ಇಲ್ಲಿ ಸೆಕೆಂಡ್ ಒನ್ಗೆ ಇಟ್ಕೊಳ್ಳಿ. ನಂತರ ಸೇವ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅನೌನ್ಸ್ ರಿಪೀಟ್ ಟೈಮ್ ಅಂತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಎಷ್ಟು ಟೈಮ್ಸ್ ಬೇಕೋ ಅದು ನೀವು ಎಷ್ಟು ಸತಿ ಹೇಳಬೇಕು ಅದು ಕೂಗ್ಬಿಟ್ಟು ಅಂತ. ಇಲ್ಲಿ 4 ಟೈಮ್ಸ್ ಐತೆ. ನಾನು ಇದ್ರ ಮೇಲೆ ಈಗ 2 ಟೈಮ್ಸ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡ್ಕೋತೀನಿ. ನಂತರ ಈಗ ಬ್ಯಾಕ್ ಬರಬೇಡಿ, ಅಲ್ಲೇ ಈಗ ಕಾಲ್ ವೇಟಿಂಗ್ ಬರುತ್ತಲ್ವ, ಅವ್ರದ್ದು ನಂಬರು ಇಲ್ಲಿ ಅನೌನ್ಸ್ ಮಾಡಿಬಿಟ್ಟು ನಿಮಗೆ ಹೇಳಬೇಕು ಅಂತಂದರೆ ಈಗ ಕಾಲ್ ವೇಟಿಂಗ್ ಈಗ ಆನ್ ಮಾಡ್ಕೊಳ್ಳಿ. ನಂತರ ಈಗ ಅನೌನ್ಸ್ ಮಾಡಬೇಕಾದ್ರೆ ಅವ್ರ ನೇಮ್ ಹೇಳಬೇಕು ಅಥವಾ ಅವ್ರ ನೇಮ್ ಶೋ ಇಲ್ಲ ಅಂತಂದ್ರೂ ಅವ್ರ ನಂಬರ್ ಹೇಳಬೇಕು ಅಂತಂದ್ರೂ ಇಲ್ಲಿ ಅನೌನ್ಸ್ ನೇಮ್ ಓನ್ಲಿ ಅಂತ ಇದೆ ಅಲ್ವಾ, ಅದನ್ನು ಆನ್ ಮಾಡ್ಕೊಳ್ಳಿ.
ನಂತರ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ನಂತರ ನೋಡ್ಕೋಬೋದು, ಇಲ್ಲಿ SMS announcer, ನೀವು SMS ಬರುತ್ತಲ್ಲ ನಿಮಗೆ ಮೆಸೇಜು, ಅದನ್ನು ಆನ್ ಇಟ್ಕೊಳ್ತೀರಾ ಅಂತಂದರೆ ಅದನ್ನು ಆನ್ ಇಟ್ಕೋಬೋದು. ನಂತರ ಇಲ್ಲಿ ಫ್ಲ್ಯಾಶ್ ಅಲರ್ಟ್ಸ್ ಅಂತ ಇದೆ. ನಂತರ ಇಲ್ಲಿ SMS announcer ಅಂತ ಇಲ್ಲಿ ಆಫ್ ಅಂತಿದೆ, ಇದನ್ನು ಆನ್ ಇಟ್ಕೊಳ್ಳಿ, ನಿಮ್ಗೆ SMS ಬರುತ್ತೆ. ನಂತರ ವಾಟ್ಸಪ್ ಮೆಸೇಜ್ ಬಂದ್ರೂ SMS ಬರುತ್ತೆ, ಇಲ್ಲಿ ಆಫ್ ಅಂತಿದೆ, ಅದನ್ನು ಆನ್ ಮಾಡ್ಕೊಳ್ಳಿ ಇದ್ರ ಮುಂದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಇದೇ ಈ ವಿಡಿಯೋ ಏನಾದರೂ ನಿಮ್ಗೆ ಫೇಕ್ ಅನಿಸಿದ್ರೆ ಕಾಮೆಂಟ್ಸಲ್ಲಿ ಬಂದುಬಿಟ್ಟು, ಅದು ಕಾಮೆಂಟ್ ಸೆಕ್ಷನ್ ಆನ್ ಆಗಿರುತ್ತೆ, ಅಲ್ಲಿ ಬಂದುಬಿಟ್ಟು ನನಗೆ ಮೆಸೇಜ್ ಹಾಕಿ.